ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ಮೂವತ್ತ್ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ಕಣ್ಣ ಮುಂದೆ ಕಸದ ರಾಶಿ ಇದೆ ಎಂದರೆ ನನ್ನ ಕಣ್ಣನ್ನೇ ಕೀಳ ಬಂದರು ಅಂತೇಳಿ ತೆಲುಗುವಿನ ದೊಡ್ಡ ಕ್ರಾಂತಿಕಾರಿ ಕವಿ ಚರಬಣ್ಣರಾಜು ಅವರು ಹೇಳ್ತಾರೆ. ಕಸದ ರಾಶಿ ಇದ್ದರೆ ನೀವು ಕಸ ಕ್ಲೀನ್ ಮಾಡಬೇಕು, ಅದರರ್ಥ ಕಸ ಇದೆಯಾ ಅಂತ ಹೇಳಕ್ಕೆ ಬಂದಂಥ ಕಣ್ಣೇ ಕಿತ್ತಾಕಿದ್ರೆ ಕಸ ಅಲ್ಲೇ ಇರುತ್ತಲ್ವ. ಹಾಗೆಯೇ ನೀವು ಕನ್ನಡಿಯನ್ನು ನೋಡಿಕೊಂಡಾಗ ಆ ಕನ್ನಡಿನಲ್ಲಿ ನಿಮ್ಮ ಮುಖದ ಮೇಲೆ ಗುಳ್ಳೆ ಇದೆ ಅಂತಂದರೆ ಅದು ಕನ್ನಡಿಯ ಸಮಸ್ಯೆ ಅಲ್ಲ, ನಿಮ್ಮ ಮುಖ ನಿಮ್ಮ ಆರೋಗ್ಯಕ್ಕೇನೋ ಸಮಸ್ಯೆ ಆಗಿದೆ ಅಂತ. ನೀವು ಕನ್ನಡಿಯನ್ನು ಚೂರು ಚೂರು ಮಾಡಿದ್ರೆ, ಕನ್ನಡಿಯನ್ನು ಕಿತ್ತೊಗೆದ್ರೆ ನಿಮ್ಮ ಮುಖದ ಮೇಲಿನ ವಿರೂಪ ವಾಸಿಯಾಗಲ್ಲ. ಒಂದು ಆಡಳಿತ ನಡೆಸಬೇಕಾದ್ರೆ ಆಡಳಿತದ ಉದ್ದೇಶಿತವಾದಂಥ ಆಶಯಗಳು ಈಡೇರಿದೆಯಾ ಅಂತಂದ್ಬಿಟ್ಟು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಅದನ್ನು ಅಧ್ಯಯನ ಮಾಡೋದು, ಅಧ್ಯಯನವನ್ನು ಅಂಕಿಅಂಶದ ರೂಪದಲ್ಲಿ ಸರ್ಕಾರದ ಮುಂದೆ ತಂದಿಟ್ಟರೆ ಅದು ನಮ್ಮ ಕನ್ನಡಿ ಇದ್ದಾಗೆ. ಒಂದು ಆಡಳಿತ ಮಾಡುವಂತಹ ಸರ್ಕಾರ ಯಾವುದೋ ಒಂದು ಉದ್ದೇಶದಿಂದ ಏನೋ ಒಂದು ಯೋಜನೆಯನ್ನು ತಂದಿರ್ತದೆ, ಅದು ಐದು ವರ್ಷ ಆರು ವರ್ಷ ಆದಮೇಲೆ ಹೆಂಗಿದೆ, ಅದರ ಪರಿಣಾಮ ಏನಿದೆ ಅಂತಂದ್ಬಿಟ್ಟು ನೀವು ಅದನ್ನು ಅಧ್ಯಯನ ಮಾಡಬೇಕಾದ್ರೆ, ಯಾಕಂದರೆ ನೀವು ಅಧ್ಯಯನ ಮಾಡಿದ್ರೇ ನಿಮ್ಮದು ತಪ್ಪೋ ಸರಿಯೋ ಗೊತ್ತಾಗುತ್ತೆ, ನಿಮ್ಮ ಉದ್ದೇಶ ಜನರನ್ನ ಉದ್ಧಾರ ಮಾಡೋದಾದರೆ ಅದು ನೇರವಾಗಿ ತಲುಪುತ್ತೆ. ಹೀಗಾಗಿ ಅಂಕಿಅಂಶಗಳು ಅನ್ನುವಂಥದ್ದು ತುಂಬ ಮುಖ್ಯ. ಲಕ್ಷಾಂತರ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ, ಹೂಡಿಕೆಯನ್ನು ಮಾಡ್ತಾರೆ. ಯಾವುದೊಂದು ನರೇಗಾ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಅಂಕಿಅಂಶಗಳಿರ್ಬೋದು, ದೇಶದ ಅಭಿವೃದ್ಧಿಯ ವಿಷಯ ಇರ್ಬೋದು, ದೇಶದಲ್ಲಿ ಬಡತನ ಎಷ್ಟಿದೆ ಅನ್ನೋ ಪ್ರಶ್ನೆ ಇರ್ಬೋದು, ಎಷ್ಟು ಜನರು ಉದ್ಯೋಗ ಸಿಕ್ಕಿದೆ ಅನ್ನೋ ಪ್ರಶ್ನೆ ಇರ್ಬೋದು, ಎಷ್ಟು ಜನ ಆರೋಗ್ಯದ ಸಮಸ್ಯೆ ಆಗಿದೆ ಮಕ್ಕಳದು, ಎಷ್ಟು ಜನ ಸಾಯ್ತಿದ್ದಾರೆ, ಎಷ್ಟು ಜನ ಸ್ಟಂಟಿಂಗ್ ಅಂದರೆ ಎತ್ತರಕ್ಕೆ ತಕ್ಕನಾದಂಥ ತೂಕ ಇಲ್ಲದಿರುವುದು ಅಥವಾ ವಯಸ್ಸಿಗೆ ತಕ್ಕನಾದಂಥ ಎತ್ತರ ಇಲ್ಲದಿರುವುದು ಇತ್ಯಾದಿಗಳು ಎಷ್ಟಿವೆ, ಇದು ಕಡಿಮೆ ಆಗ್ತಿದೆಯಾ ಜಾಸ್ತಿ ಆಗ್ತಿದೆಯಾ ಇತ್ಯಾದಿ ಅಂಕಿಅಂಶಗಳು ಒಂದು ಸರ್ಕಾರ ಸರಿಯಾದಂಥ ನೀತಿಯನ್ನು ನಿರೂಪಿಸುವುದಕ್ಕೆ ಮತ್ತು ತಾನು ರೂಪಿಸಿದಂಥ ನೀತಿ ಸರಿ ಇತ್ತೋ ಇಲ್ಲವೋ ಅಂತ ತಿಳ್ಕೊಳ್ಳೋದಕ್ಕೆ ತುಂಬ ಮುಖ್ಯವಾದದ್ದು. ಅಂಕಿಅಂಶಗಳು ಆ ರೀತಿ ಸರ್ಕಾರದ ಮುಂದಿನ ಕನ್ನಡಿ ಇದ್ದ ಹಾಗೆ. ಈಗ ಆ ಕನ್ನಡಿ ನೋಡಿ ಸಮಸ್ಯೆ ಎಲ್ಲಿದೆ ಅಂತ ಅರ್ಥ ಮಾಡ್ಕೊಂಡು, ಯಾಕಂದ್ರೆ ನಮಗೆ ಕಾಣೋದಿಲ್ವಲ್ಲ, ನಮ್ಮ ಮುಖ ನಮಗೆ ಕಾಣಲ್ಲ. ಆ ಅಂಕಿಅಂಶಗಳು ಎದ್ದು ನ ಕನ್ನಡಿ ಥರ ನನ್ನ ಮುಂದೆ ಇಟ್ಟಾಗ ನಾನು ನಿಜಕ್ಕೂ ಕೂಡ ಜನಪರವಾಗಿದ್ದರೆ, ದೇಶದ ಪರವಾಗಿದ್ದರೆ ನಾನು ಕನ್ನಡಿ ಕಲಿಸುವ ಪಾಠಗಳನ್ನು ಕಲಿತೀನಿ, ಅಂಕಿಅಂಶಗಳಿಂದ ಪಾಠ ಕಲಿತೀನಿ. ಇಲ್ಲ, ನಾನು ಸ್ವಪ್ರತಿಷ್ಠೆ ಹಾಗೂ ಯಾವ ಕಾರಣಕ್ಕೂ ನಾನು ಮಾಡ್ತಿರುವಂಥ ಅನ್ಯಾಯಗಳು ಜನರು ಗೊತ್ತಾಗಬಾರ್ದು ಅಂತಂದರೆ ನಾನು ಕನ್ನಡಿನೇ ಕಿತ್ತು ಬಿಸಾಕ್ತೀನಿ, ಅಂಕಿಅಂಶವನ್ನೇ ನಿರಾಕರಿಸ್ತೀನಿ, ಅಂಕಿಅಂಶ ಸಮಿತಿನೇ ರದ್ದು ಮಾಡ್ತೀನಿ. ಕಲಿಯುವುದು ಪ್ರಜಾತಂತ್ರದ ಪ್ರಕ್ರಿಯೆ. ಆ ರೀತಿ ತಪ್ಪಾಗಿದೆ ಅಂತ ಹೇಳೋನ್ನೇ ಗಲ್ಲಿಗೇರಿಸೋದು ಅಥವಾ ಅವ್ರನ್ನ ಕಿತ್ತಾಕುವಂಥದ್ದು ಸರ್ವಾಧಿಕಾರಿಯಾದಂಥ ಪ್ರವೃತ್ತಿ.
ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಆಡಳಿತದಲ್ಲಿ ಉದ್ದಕ್ಕೂ ಕೂಡ ಈ ಥರ ಸತ್ಯವನ್ನು ಹೇಳುವಂತಹ ಅಂಕಿಅಂಶಗಳನ್ನು, ಸಂಖ್ಯೆಗಳು ಹೇಗುವ ಹೇಳುವಂತಹ ಸತ್ಯಗಳನ್ನು ನಿರಾಕರಿಸ್ತಾ ಬರ್ತಿರುವಂಥ ಒಂದು ದೊಡ್ಡ ಉದಾಹರಣೆಗಳೇ ನಮ್ಮ ಮುಂದೆ ಇದೆ. ಇನ್ಫ್ಯಾಕ್ಟ್ ಆ ರೀತಿ ಯಾವ್ಯಾವ ವರದಿ ಕೊಟ್ಟುವೋ ಆ ವರದಿಗಳನ್ನು, ವರದಿ ಕೊಟ್ಟವ್ರನ್ನ ಎರಡನ್ನೂ ಕೂಡ ಕಿತ್ತಾಕಿರೋದೇ ಮೋದಿ ಸರ್ಕಾರ ಮಾಡ್ಕೊಂಡು ಬರ್ತಾ ಇರೋದು. ಅಂಥ ಕೆಟ್ಟ ಚಾಳಿಗೆ ಮೊನ್ನೆ ಈ ದೇಶದ ಪ್ರಖ್ಯಾತವಾದಂಥ ಹಾಗೂ ಜಗತ್ತೇ ಒಪ್ಪಿಕೊಳ್ಳುವಂತಹ ದೊಡ್ಡ ಅಂಕಿಅಂಶ ತಜ್ಞ ಸ್ಟ್ಯಾಟಿಸ್ಟಿಷಿಯನ್ ಪ್ರಣಬ್ ಸೇನ್ ಅವರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ರೀತಿ ಸರಿಯಾದಂಥ ಅಂಕಿಅಂಶಗಳನ್ನು ಸಂಗ್ರಹ ಮಾಡುವುದಕ್ಕಾಗಿ ನೇಮಕ ಮಾಡಿದ್ದಂಥ ಒಂದು ಸಮಿತಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೇಮಿಸಿದಂಥ ಪ್ರಣಬ್ ಸೇನ್ ನೇತೃತ್ವದ ಸಮಿತಿಯನ್ನು ಮೊನ್ನೆ ಸರ್ಕಾರ, ಮೋದಿ ಸರ್ಕಾರ ರದ್ದು ಮಾಡಿತು. ಇವತ್ತಿನ ಸಂಚಿಕೆಯಲ್ಲಿ ಈ ಥರ ರದ್ದು ಮಾಡುವುದರ ಹಿಂದೆ ಇರುವಂತಹ ಈ ಸರ್ಕಾರದ ಹಿಂದಿನ ಜನದ್ರೋಹವನ್ನು ನಾವು ಚರ್ಚೆ ಮಾಡುವ ಅಗತ್ಯ ಇದೆ. ಇದು ಯಾವುದೋ ಒಂದು ಸಮಿತಿ ರದ್ದಾದಂಥ ವಿಷಯ ಅಲ್ಲ. ಸಮಿತಿ ಯಾಕೆ ರದ್ದಾಗುತ್ತೆ, ಅದರ ಬದಲು ಏನು ಬರುತ್ತೆ, ಈ ಸಮಿತಿಗಳು ಕೇಳ್ತಿರೋ ಪ್ರಶ್ನೆ ಏನು? ಇನ್ಫ್ಯಾಕ್ಟ್ ಈ ಸಮಿತಿ ರಚನೆ ಆದದ್ದು ಹೇಗೆ? ನಾನು ಆಗಲೇ ಹೇಳಿದಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಹದಿಮೂರನೇ ತಾರೀಕು ಪ್ರಣಬ್ ಸೇನ್ ಅನ್ನುವವರ ನೇತೃತ್ವದಲ್ಲಿ ಈ ದೇಶದ ದೊಡ್ಡ ಅಂಕಿಅಂಶ ತಜ್ಞ ಹದಿನಾಲ್ಕು ಜನರ ದೇಶಾದ್ಯಂತ ಇರುವ ಅಂಕಿಅಂಶ ಪರಿಣಿತರ ಒಂದು ಸಮಿತಿಯನ್ನು ನೇಮಕ ಮಾಡಿದ್ರು. ಯಾಕೆ ನೇಮಕ ಮಾಡ್ತು ಮೋದಿ ಸರ್ಕಾರ? ಯಾಕಂದರೆ ಮೋದಿ ಸರ್ಕಾರದ ಆರ್ಥಿಕ ಸಲಹೆಗಾರರೇ, economic advisers to prime minister, ಅವರ ಸೇರಿದಂಥ ಶಮಿಕಾ ರವಿ ಮತ್ತು ವಿವೇಕ್ ದೇಬರಾಯ್, ವಿವೇಕ್ ದೇಬರಾಯ್ ಆದರೆ ನೀತಿ ಆಯೋಗದಲ್ಲೂ ಕೂಡ ಇದ್ದಂಥವ್ರು, ಅವರೇನೆ ಮೋದಿ ಸರ್ಕಾರದ ನೇತೃತ್ವದಲ್ಲಿ ಅಂಕಿಅಂಶಗಳೇನು ಹೊರಗಡೆ ಬರ್ತಿವೆ ಅವು ವಿಶ್ವಾಸಾರ್ಹ ಅಲ್ಲ ಅಂತ ಅಂದ್ಬಿಟ್ಟು ಒಂದು ಹೇಳಿಕೆಯನ್ನು, ಬಹಿರಂಗ ಹೇಳಿಕೆಯನ್ನು ಕೊಟ್ಟರು. ಇವರಿಬ್ಬರು ಮಹಾ ಮೋದಿ ಭಕ್ತರು, ಇದನ್ನು ಮರಿಬೇಡಿ. ಅದರಲ್ಲೂ ವಿವೇಕ್ ದೇಬರಾಯ್. ಅಷ್ಟು ಮಾತ್ರ ಅಲ್ಲದೀರ ಭಾರತದ ಅಂಕಿಅಂಶಗಳ ಬಗ್ಗೆ, ಭಾರತದ ಸರ್ಕಾರ ಕೊಡುವ, ಅದರಲ್ಲೂ ಮೋದಿ ಸರ್ಕಾರ ಕೊಡುವ ಅಂಕಿಅಂಶಗಳ ವಿಶ್ವಾಸಾರ್ಹತೆಯ ಬಗ್ಗೆ I M F, ವಿಶ್ವ bank, I L O, International Labour Organisation, ದೊಡ್ಡ ದೊಡ್ಡ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳು, ಅಂದರೆ ವಿದೇಶದ ಹಣ ಹೂಡಿಕೆ ಸಂಸ್ಥೆಗಳಿಗೆ ಭಾರತದಲ್ಲಿ ಹಣ ಹೂಡಬೇಕೋ ಬಿಡಬೇಕೋ ಅಂತ ಅಂದ್ಬಿಟ್ಟು ಸಲಹೆ ಕೊಡುವಂತಹ, ಖಾಸಗಿ ಹಣ ಹೂಡಿಕೆಗೆ ಸಲಹೆ ಕೊಡುವಂತಹ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳು ಎಲ್ಲವೂ ಕೂಡ ಮೋದಿ ಸರ್ಕಾರ ಕೊಡುವಂತಹ ಅಧಿಕೃತ ಅಂಕಿಅಂಶಗಳು ಅಷ್ಟು ವಿಶ್ವಾಸಾರ್ಹ ಅಲ್ಲ ಅಂತ ಹೇಳೋದಕ್ಕೆ ಶುರು ಮಾಡಿದ್ದು. ಯಾಕಂದರೆ ಅವರು ಸ್ವತಂತ್ರವಾಗಿ ಅಧ್ಯಯನ ಕೊಟ್ಟ ಅಧ್ಯಯನ ಮಾಡಿಕೊಟ್ಟಂಥ ಯಾವುದೇ ವರದಿಗಳನ್ನು ಇವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಭಾರತ ಸರ್ಕಾರ.
ಅದು ಅಂತಾರಾಷ್ಟ್ರೀಯ ಹಸಿವಿನ ಬಗ್ಗೆ ಅಧ್ಯಯನ ಮಾಡುವಂತಹ ಹಂಗರ್ ಇಂಡೆಕ್ಸ್ ಹೇಳುವಂತಹ ಸಂಸ್ಥೆ ಕೊಟ್ಟಂಥ ವರದಿ ಇರ್ಬೋದು, ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ, ನಿರುದ್ಯೋಗದ ಬಗ್ಗೆ ಕೊಟ್ಟಂಥ ವರದಿ ಇರ್ಬೋದು, ಪತ್ರಕರ್ತರ ಮಾಧ್ಯಮದ ಪರಿಸ್ಥಿತಿಯ ಬಗ್ಗೆ ಕೊಟ್ಟಂಥ ವರದಿ ಇರ್ಬೋದು, G D P growth rate ಬಗ್ಗೆ ಕೊಟ್ಟವು ಇರ್ಬೋದು, ಸ್ವತಂತ್ರ ಅಧ್ಯಯನ ಸಂಸ್ಥೆಗಳು, ಅಂತಾರಾಷ್ಟ್ರೀಯವಾಗಿ ಪ್ರತಿಷ್ಠಿತವಾದಂಥ ಸಂಸ್ಥೆಗಳು ಕೊಟ್ಟಂಥ ವರದಿಗಳನ್ನು ಇವ್ರು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಭಾರತದ ವಿರುದ್ಧ ಸಂಚು ಮಾಡ್ತೀವಿ ಇವೆಲ್ಲ ಅಂತ ಹೇಳ್ಬಿಟ್ಟು ಹೇಳಿ ತಿರಸ್ಕರಿಸ್ತಿದ್ವು. ಅದರ ಬದಲಿಗೆ ಭಾರತ ಸರ್ಕಾರ ಕೊಡ್ತಿದ್ದಂಥ, ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಂಥ ಅಂಕಿಅಂಶಗಳೆಲ್ಲವೂ ಕೂಡ ಆಹಾ ಓಹೋ ಭಾರತದಲ್ಲಿ ಅದ್ಭುತವಾಗಿದೆ, ಮೋದಿ ಸರ್ಕಾರದಲ್ಲಿ ಎಲ್ಲವೂ ಚೆನ್ನಾಗಿ ನಡೀತಿವೆ ಅಂತ ಹೇಳುವಂತಹ ಅಂಕಿಅಂಶಗಳೇ ಆಗಿದ್ದವು. ಯಾವಾಗ ಈ ರೀತಿ ವಿಶ್ವಾಸಾರ್ಹತೆ ದೇಶದಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ತೀವ್ರವಾಗಿ ಪ್ರಶ್ನೆಗೊಳಗಾಗಕ್ಕೆ ಶುರುವಾಯಿತು, ಅನಿವಾರ್ಯವಾಗಿ ತಮ್ಮ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಿಕೊಳ್ಳುವ ಕಾರಣ ಉದ್ದೇಶದಿಂದ ಅನ್ ಅನಿವಾರ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ಮೋದಿ ಸರ್ಕಾರ ಪ್ರತಿಷ್ಠಿತವಾದಂಥ ಅತ್ಯಂತ ವಿಶ್ವಾಸ ವಿಶ್ವಾಸಾರ್ಹವಾದಂಥ ಅಂಕಿಅಂಶ ತಜ್ಞ ಪ್ರಣಬ್ ಸೇನ್ ಅವರು ಈ ಹಿಂದೆ ಕೂಡ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಕಮಿಷನ್ನ ಮುಖ್ಯಸ್ಥರು ಕೂಡ ಆಗಿದ್ದರು. ಅವರ ನೇತೃತ್ವದಲ್ಲಿ ಹದಿನಾಲ್ಕು ಜನರ standing committee on statistics standing committee on statistics ಸರ್ಕಾರದ ಅಂಕಿಅಂಶಗಳನ್ನು ಉಸ್ತುವಾರಿ ಮಾಡುವಂತಹ ಒಂದು ಸ್ಥಾಯಿ ಸಮಿತಿ. ಇದರ ಉದ್ದೇಶ ಏನಿತ್ತು? ಅದನ್ನು ಸೆಟಪ್ ಮಾಡಬೇಕಾದ್ರೆ ಉದ್ದೇಶ ಏನು ಹೇಳಲಾಗಿತ್ತು ಅಂತಂದರೆ, to to review the extant framework and to address the issues raised from time to time on the subject, results, methodology etcetera related to all surveys as brought before by the S C O S, S C O S ಅಂದರೆ ಈ statistical commission, to advise on survey methodology including the sampling frame, sampling design, survey instruments etcetera and to finalise the tabulation plan of survey, finalisation of survey results. ಸುಮಾರಷ್ಟು ದೇಶಾದ್ಯಂತ ಪ್ರತಿ ವರ್ಷ ಪ್ರತಿ ತಿಂಗಳು ಸರ್ವೆ ಮಾಡ್ತಿರ್ತಾರೆ, ಸರ್ವೇಕ್ಷಣೆ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಅಂತ ಇರುತ್ತೆ, ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಅಂತ ಇರುತ್ತೆ, ಕಾರ್ಮಿಕ ಶಕ್ತಿ ಎಷ್ಟು ಬರ್ತಿದೆ, ಕುಟುಂಬಗಳ ಆರೋಗ್ಯ ಪರಿಸ್ಥಿತಿ ಹೇಗಿದೆ, ಸೆನ್ಸಸ್ ಇರ್ಬೋದು, ಸರ್ವೆ ಇರ್ಬೋದು, ಸೋಷಿಯೋ ಎಕನಾಮಿಕ್ ಕಂಡೀಷನ್ಸ್ ಬಗ್ಗೆ ಇರ್ಬೋದು, ಸರ್ವೆಗಳು ನಡೀತಾನೆ ಇರುತ್ತೆ. ಈ ಸರ್ವೆಗಳ ಮೆಥಡಾಲಜಿ ಹೇಗೆ, ಯಾವ ಮಾದರಿನಲ್ಲಿ ಸರ್ವೆ ಮಾಡಬೇಕು, ಅದಕ್ಕೆ ಅನ್ವಯಿಸುವಂತಹ ಗಣಿತದ ತಂತ್ರಜ್ಞಾನಗಳು ಸರಿ ಇದ್ದಾವ, ಅಂಕಿಅಂಶನ ಪಡ್ಕೊಂಡಾದ್ಮೇಲೆ ಅದರಿಂದ ನೀವು ಮಾಹಿತಿಯನ್ನು ಹೆಕ್ಕಿ ಹೀಗೆ ನಡೀತಿದೆ ಅಂತ ಫಲಿತಾಂಶಗಳನ್ನು ನೀವು ಕ್ರೋಢೀಕರಿಸಬೇಕಾದ್ರೆ ಯಾವ ಮೆಥಡಾಲಜಿ ಅನುಸರಿಸಬೇಕು, ಸ್ಯಾಂಪ್ಲಿಂಗ್ ಹೆಂಗೆ ಮಾಡಬೇಕು, ಸ್ಯಾಂಪ್ಲಿಂಗ್ ಸೈಜ್ ಎಷ್ಟಿರಬೇಕು ಇತ್ಯಾದಿ ಪ್ರತಿಯೊಂದು ಹಂತದಲ್ಲೂ ಕೂಡ ಭಾರತದ ಈ ರೀತಿ ಸರ್ವೆ ಮಾಡುವಂತಹ ಸಂಸ್ಥೆಗಳೇನಿದ್ದಾವೆ, ಸರ್ಕಾರಿ ಸಂಸ್ಥೆಗಳು, ಅವರುಗಳಿಗೆ ಸಲಹೆಯನ್ನು ಕೊಡುವಂತಹ, ಮತ್ತು ಅವರು ಮಾಡುವ ಸರ್ವೆಗಳನ್ನು ಉಸ್ತುವಾರಿ ಮಾಡುವಂತಹ, ಅವರು ತಂದುಕೊಡುವಂತಹ ಅಂಕಿಅಂಶಗಳನ್ನು ಅಂತಿಮ ಫಲಿತಾಂಶಗಳಾಗಿ ರೂಪಿಸುವಂತಹ ಸಂದರ್ಭದಲ್ಲೂ ಕೂಡ ಸಲಹೆಗಳನ್ನು ಕೊಡುವುದು, ಅದರ ಉಸ್ತುವಾರಿಯನ್ನು ಮಾಡುವ ಉದ್ದೇಶದಿಂದ ಪ್ರಣಬ್ ಸೇನ್ ಅವರ ಕಮಿಟಿ ನೇಮಕ ಆಯಿತು. ಅಂದರೆ ಗೊತ್ತಿರೋ ಹಾಗೆ ಯಾಕೆ ಇವೆಲ್ಲ ಮಾಡಬೇಕಾಗಿ ಬಂತು? ಯಾಕಂದರೆ ಸ್ಯಾಂಪ್ಲಿಂಗ್ ಮಾಡೋದರಲ್ಲಿ, ಸ್ಯಾಂಪ್ಲಿಂಗ್ನ ಸ್ಯಾಂಪ್ಲಿಂಗ್ ಡಿಸೈನ್ ಮಾಡೋದರಲ್ಲಿ, ಸ್ಯಾಂಪ್ಲಿಂಗ್ ಮೆಥಡಾಲಜಿಯನ್ನು ಅನುಸರಿಸೋದ್ರಲ್ಲಿ, ಜನರಲ್ಲಿ ಹೋಗಿ ಪ್ರಶ್ನೆ ಕೇಳೋದ್ರಲ್ಲಿ, ಅದನ್ನು ಮಾಹಿತಿ ತೊಗೊಂಬಂದು ಅದನ್ನು ಕ್ರೋಢೀಕರಿಸೋದ್ರಲ್ಲಿ ಮತ್ತು ಅದನ್ನು ಫಲಿತಾಂಶವಾಗಿ ಪರಿವರ್ತನೆ ಮಾಡೋದರಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ದೊಡ್ಡ ದೊಡ್ಡ ವೈಫಲ್ಯಗಳಿತ್ತು. ಹಾಗೂ ಆಳುವ ಸರ್ಕಾರಕ್ಕೆ ಪೂರಕವಾಗಿ ಫಲಿತಾಂಶಗಳನ್ನು ಹೊಲಿದು ಕೊಡುವಂತಹ ಒಂದು ದೊಡ್ಡ ದುರುದ್ದೇಶ ಅಡಗಿತ್ತು. ಅಂತಾರಾಷ್ಟ್ರೀಯ ಒತ್ತಡದ ಕಾರಣಕ್ಕಾಗಿ ಈ ಒಂದು ಅವನ್ನೆಲ್ಲ ನಿವಾರಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಪ್ರಣಬ್ ಸೇನ್ ಸಮಿತಿಯನ್ನು ಮೋದಿ ಸರ್ಕಾರ ನೇಮಕ ಮಾಡಬೇಕಾಗಿ ಬಂತು. ಆದರೆ ಆ ಸಮಿತಿ ನೇಮಕ ಆದಾಗ್ಲಿಂದನೂ ಕೂಡ ಸರ್ಕಾರಕ್ಕೆ ಒಂದು ರೀತಿಯ ಇರುಸು ಮುರುಸು ಮುಜುಗರ ಈ ಸಮಿತಿಯ ಜೊತೆ ಇದ್ದೇ ಇತ್ತು. ಈ ಸಮಿತಿಯಲ್ಲಿ ಇದ್ದವರಲ್ಲಿ ಬಹುಪಾಲು ಜನ ಅತ್ಯಂತ ಪರಿಣಿತರು, ಜನಪರವಾದಂಥ ಆರ್ಥಿಕ ತಜ್ಞರು, ದೇಶದ ಬಗ್ಗೆ ಅಪಾರವಾದಂಥ ಕಾಳಜಿ ಪ್ರೇಮವನ್ನು ಇಟ್ಕೊಂಡಿದ್ದಂಥವ್ರು. ಈ ಹಿಂದೆ ಆಗಿರುವಂತಹ ತಪ್ಪುಗಳನ್ನು ತಿದ್ದುಪಡಿ ಮಾಡ್ತಾ ಆರು ಸತಿ, ಕಳೆದ ಒಂದು ವರ್ಷದಲ್ಲಿ ಆರು ಸತಿ ಮೀಟಿಂಗ್ ಸೇರಿದ್ದಾರೆ, ಹಲವಾರು ಸಲಹೆಗಳನ್ನು ಕೊಟ್ಟಿದ್ದಾರೆ. ತುಂಬ ಮುಖ್ಯವಾಗಿ ಇವರು ಎತ್ತಿರೋ ಪ್ರಶ್ನೆ ಏನಪ್ಪ ಅಂದರೆ, ಸೆನ್ಸಸ್, ಜನಗಣತಿಯನ್ನು ಯಾತಕ್ಕೆ ತಡ ಮಾಡ್ತಿದೆ ಸರ್ಕಾರ? ಉದಾಹರಣೆಗೆ ಯಾತಕ್ಕೆ ಜನಗಣತಿ ಮುಖ್ಯ ಆಗುತ್ತೆ? ಜನಗಣತಿ ಮಾಡಿ ಈ ದೇಶದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಗಂಡಸರು, ಎಷ್ಟು ಜನ ಹೆಂಗಸರು, ಎಷ್ಟು ಜನ ಯಾವ್ಯಾವ ಜಾತಿಗಳಿಗೆ ಸೇರಿದವರು, ಎಷ್ಟು ಜನ ಹಳ್ಳಿನಲ್ಲಿರ್ತಾರೆ, ಎಷ್ಟು ಜನ ಪಟ್ಟಣದಲ್ಲಿರ್ತಾರೆ, ಯಾರ್ಯಾರ ಹತ್ರ ಏನೇನು ಸಂಪತ್ತಿದೆ, ಆಸ್ತಿ ಇದೆ, ಸೈಕಲ್ ಯಾರ ಹತ್ರ ಇದೆ, ಬರಿಗಾಲಲ್ಲಿ ಯಾರಿದ್ದಾರೆ ಇತ್ಯಾದಿ ಈ ದೇಶದ ಸಕಲ ವಿವರಗಳು ನಿಮ್ಮ ಹತ್ರ ಇದ್ರೇನೆ ಈ ದೇಶಕ್ಕೆ ಏನು ನೀತಿ ಬೇಕು ಅಂತ ಅಂದ್ಬಿಟ್ಟು ಆ ನೀತಿಯ ಪ್ರಮಾಣವನ್ನು ತೀರ್ಮಾನ ಮಾಡುತ್ತೆ ಒಂದು ಅಂಕಿಅಂಶದ ಸಮಿತಿ. ಅದಕ್ಕೆಲ್ಲ ಮೂಲ ಆಕರ ಜನಗಣತಿ. ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತಂದರೆ, ನಮ್ಮ ದೇಶದಲ್ಲಿ ನೂರು ಕೋಟಿ ಜನ ಇದ್ದಾರೆ. ನೂರು ಕೋಟಿ ಜನರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಜನ, ನಗರ ಪ್ರದೇಶದಲ್ಲಿ ಶೇಕಡ ಐವತ್ತರಷ್ಟು ಜನಕ್ಕೆ ಬಡತನ ರೇಖೆಗಿಂತ ಕೆಳಗಡೆ ಇರುವಂತಹ ಸಾಧ್ಯತೆ ಇದೆ, ಅವ್ರಿಗೆ ನಾವು ಆಹಾರ ಕೊಡ್ತೀವಿ ಅಂತ ಅಂದ್ಬಿಟ್ಟು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಬಿಲ್ ಹೇಳುತ್ತೆ. ನೂರು ಕೋಟಿ ಜನರಲ್ಲಿ ಈ ಪ್ರಮಾಣಕ್ಕೆ ತಗೊಂಡ್ರೆ ನೀವು ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ಜನಕ್ಕೆ ಕೊಡ್ತೀರಿ. ಆದರೆ ಈ ಸೆನ್ಸಸ್ ಯಾವುದು? ನೂರು ಕೋಟಿ ಈ ದೇಶದ ಜನರು ಅಂತ ಹೇಳೋದು ಯಾವುದು? ಎರಡು ಸಾವಿರದ ಒಂದು ಹನ್ನೊಂದರ ಸೆನ್ಸಸ್ಸು. ಎರಡು ಸಾವಿರದ ಹನ್ನೊಂದರ ನಂತರ ಒಂದು ಅಂದಾಜಿನ ಪ್ರಕಾರ ಪ್ರತಿ ಹತ್ತು ವರ್ಷಕ್ಕೆ ನಮ್ಮ ದೇಶದ ಜನಸಂಖ್ಯೆ ಪ್ರತಿ ವರ್ಷಕ್ಕೆ ಎರಡು ಕೋಟಿ ಥರ ಇಪ್ಪತ್ತರಿಂದ ಇಪ್ಪತ್ತೆರಡು ಕೋಟಿ ಜಾಸ್ತಿ ಆಗುತ್ತೆ. ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ಸಲ್ಲೇ ನೀವು ಮಾಡ್ತಿದ್ದೀರಾ ಅಂತಂದರೆ ಹೆಚ್ಚು ಕಡಿಮೆ ಸುಮಾರು ಮೂವತ್ತೈದು ಕೋಟಿಯಷ್ಟು ಜನಗಳನ್ನು ನೀವು ಯಾವ ಲೆಕ್ಕಕ್ಕೂ ಇಟ್ಕೊಂಡೇ ಇಲ್ಲ ಅಂತಾಯಿತು ಪರ್ಸೆಂಟೇಜ್ ಲೆಕ್ಕದಲ್ಲಿ. ಹೀಗಾಗಿ ಜನಗಣತಿ ಆದಷ್ಟು ಬೇಗ ಆದ್ರೇ ನಮ್ಮ ದೇಶದ ಅಂಕಿಅಂಶಗಳ ಬಗ್ಗೆನೂ ವಿಶ್ವಾಸಾರ್ಹತೆ ಬರುತ್ತೆ.
ಇದನ್ನೇ ಪ್ರಣಬ್ ಸೇನ್ ಸಮಿತಿ ಆರೂ ಸಭೆಗಳಲ್ಲೂ ಕೂಡ ಪದೇ ಪದೇ ಹೇಳ್ತಾ ಇದ್ರು, ಜನಗಣತಿ ಮಾಡಬೇಕು, ಜನಗಣತಿಯನ್ನು ಮಾಡದೆ ಆ ಸಂಖ್ಯೆ ನಮ್ಮ ಮುಂದೆ ಇರದೆ, ನಮ್ಮ ಅಂಕಿಅಂಶಗಳು ಎಲ್ಲವೂ ಕೂಡ ನಾವು ಕೊಡ್ತಿರೋ ಅಂಕಿಅಂಶಗಳೆಲ್ಲ ಟೆಂಟೇಟಿವ್, ಅಂದರೆ ತಾತ್ಕಾಲಿಕವಾದಂಥ ಪ್ರಾವಿಷನಲ್ ಆದಂಥ ಅಂಕಿಅಂಶಗಳೇ ಆಗಿರ್ತವೆ ಮತ್ತು ಈ ಹಿಂದೆ ಅನುಸರಿಸಿದಂಥ ಹಲವಾರು ಮೆಥಡಾಲಜಿಗಳು ತಪ್ಪಿದವೆ ಅಂತ ಪದೇ ಪದೇ ಈ ಸಮಿತಿ ಹೇಳ್ತಿತ್ತು. ಹೀಗಾಗಿ ಈ ಸಮಿತಿ ತನಗೆ ಸಾಕಷ್ಟು ತೊಂದರೆಗಳನ್ನೇ ಅಡ್ಗಾಲನ್ನು ಹಾಕ್ತಿದೆ, ಹೆಂಗಾದರೂ ಮಾಡಿದ ಇದನ್ನ ನಿವಾರಿಸ್ಕೊಳ್ಬೇಕು ಅನ್ನುವಂಥ ಉದ್ದೇಶದಲ್ಲೇ ಇದ್ದರು. ಅದಕ್ಕೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಕಮಿಷನ್ನ ಚೇರ್ಮನ್ ರಾಜೀವ್ ಲಕ್ಷ್ಮಣ್ ಕರಂಡಿಕರ್ ಅನ್ನುವರ ನೇತೃತ್ವದಲ್ಲಿ ಇನ್ನೊಂದು ಸಮಿತಿ ಏನು ರೆಕಮೆಂಡೇಶನ್ ಕೊಡ್ತು, ನಮ್ಮ ಎಮ್ ಎಲ್ಲ ಸ್ಯಾಂಪಲ್ ಸರ್ವೆಗಳನ್ನು ಉಸ್ತುವಾರಿ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಸ್ಟೀರಿಂಗ್ ಕಮಿಟಿಯನ್ನು ಮಾಡೋಣ. ಈಗಾಗಲೇ ಸ್ಟ್ಯಾಂಡಿಂಗ್ ಕಮಿಟಿ ಆನ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಪ್ರಣಬ್ ಸೇನ್ ಅವರ ನೇತೃತ್ವದಲ್ಲಿ ಮಾಡಿರೋದು ಇದೇ ಉದ್ದೇಶಕ್ಕೆ. ಒಂದು ವರ್ಷ ಆಗಿದೆ, ಒಂದು ವರ್ಷದಿಂದ ಇವರು ಹಲವಾರು ಪ್ರಶ್ನೆಗಳನ್ನ ತೆಗಿತಿದ್ದಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲಿ ತನ್ನದೇ ಅಧೀನ ಸಂಸ್ಥೆಯಾಗಿರುವಂತಹ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಕಮಿಷನ್ನ ಚೇರ್ಮನ್ನಿಂದ ಒಂದು ರೆಕಮೆಂಡೇಶನ್ ಮಾಡಿಸ್ಕೊಂಡ್ರು. ಏನು ರೆಕಮೆಂಡೇಶನ್ನು? ಒಂದು ಸ್ಟೇರಿಂಗ್ ಕಮಿಟಿ ಮಾಡ್ತೀವಿ ಸ್ಯಾಂಪಲ್ ಸರ್ವೆಗಳನ್ನು ಅಧ್ಯಯನ ಮಾಡೋದಕ್ಕೆ. ಈ ಸ್ಟೀರಿಂಗ್ ಕಮಿಟಿ ಏನು ಮಾಡುತ್ತೆ? ಸ್ಯಾಂಪಲ್ ಸರ್ವೆ ಹೆಂಗಿರಬೇಕು, ಸರ್ವೆ ಹೆಂಗೆ ಮಾಡಬೇಕು, ಫಲಿತಾಂಶ ಏನೇನು ಪ್ರಣಬ್ ಸೇನ್ ಸಮಿತಿ ಮಾಡ್ತಿತ್ತೋ ಅದನ್ನೇ ನಾವು ಮಾಡ್ತೀವಿ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದೋಗಿ ಏನು ಹೇಳಿದ್ರು, ಸ್ಟೀರಿಂಗ್ ಕಮಿಟಿ ಅಂತ ಮಾಡಿರೋದ್ರಿಂದ ಸ್ಯಾಂಪಲ್ ಸರ್ವೆಗಳಿಗೆ ಈಗ ನೀವು ಮಾಡಿರೋ ಸ್ಟ್ಯಾಂಡಿಂಗ್ ಕಮಿಟಿ ಪ್ರಣಬ್ ಸೇನ್ ಕಮಿಟಿ ಇವ್ರ ಅಗತ್ಯ ಇಲ್ಲ, ಅದನ್ನು ರದ್ದು ಮಾಡಿ ಅಂತ ಸಲಹೆ ಕೊಟ್ಟರು. ಅಂದರೆ ತಾನು ಮಾಡಿರುವ ಸಮಿತಿ ಒತ್ತಡಕ್ಕೆ ಅನಿವಾರ್ಯವಾಗಿ ಮಾಡಿರೋ ಸಮಿತಿ, ಅದನ್ನು ಹೆಂಗಾದರೂ ರದ್ದು ಮಾಡಬೇಕು ಅಂತ ಸರ್ಕಾರ ಇತ್ತು. ರದ್ದು ಮಾಡಿ ಅನ್ನೋ ಸಲಹೆಯನ್ನು ತನ್ನದೇ ಅಧೀನ ಸಂಸ್ಥೆಯಿಂದ ಒಂದು ರೆಕಮೆಂಡೇಶನ್ ಥರ ಪಡ್ಕೊಂಡು ಆ ಸ ಮೊನ್ನೆ ಇಮೇಲ್ ಕಳಿಸಿದ್ದಾರೆ, ಈಗಾಗಲೇ ಒಂದು steering committee on national sample survey ನಾವು ಮಾಡಿದ್ದೀವಿ, ಹೀಗಾಗಿ ಡೂಪ್ಲಿಕೇಟ್ ಆಗುತ್ತೆ, ಅದಕ್ಕೆ ಎರಡೆರಡು ಸಮಿತಿಗಳ ಅಗತ್ಯ ಇಲ್ಲ, ನೀವು ಮಾಡೋ ಕೆಲಸನೂ ಅದೇ, ಇವ್ರು ಮಾಡೋ ಕೆಲಸನೂ ಅದೇ, ಡೂಪ್ಲಿಕೇಟ್ ಆಗುತ್ತೆ, ಆದ್ದರಿಂದ ನಿಮ್ಮ ಸಮಿತಿಯನ್ನು ರದ್ದು ಮಾಡಿದ್ದೀವಿ. ಆ ಸಮಿತಿ ಮಾಡೋ ಕೆಲಸ ಇವ್ರಿಗೆ ಯಾಕೆ ಕೊಟ್ರಿ ಹಾಗಾದರೆ ಸ್ಟೀರಿಂಗ್ ಕಮಿಟಿಗೆ? ಅವ್ರು ಮಾಡೋ ಕೆಲಸ ಡೂಪ್ಲಿಕೇಟ್ ಆಗುತ್ತೆ ಅಂದರೆ ಸ್ಟೀರಿಂಗ್ ಕಮಿಟಿ ಮಾಡುವ ಅಗತ್ಯ ಏನಿತ್ತು? First of all steering committee ಮಾಡಿದ್ದೆ ಪ್ರಣಬ್ ಸೇನ್ ನೇತೃತ್ವದ ಜನಪರವಾದಂಥ ದೇಶದ ಬಗ್ಗೆ ಕಾಳಜಿ ಇರುವ, ಸರ್ಕಾರದ ತಪ್ಪುಗಳನ್ನು ಮುಖಕ್ಕೆ ರಾಚಿ ಹೇಳುವ, ಅವ್ರು ಒಪ್ಪಲಿಲ್ಲ ಅಂದರೆ ಜನರ ಜೊತೆ ಅನ್ನೋದನ್ನು ಹಂಚಿಕೊಳ್ಳುವಂತಹ ಜನಪರ ಅಂಕಿಅಂಶ ತಜ್ಞರೇನಿದ್ದಾರೆ ಪ್ರಣಬ್ ಸೇನ್ ಅಂಥವರು, ಅವರ ಸಮಿತಿಯನ್ನು ರದ್ದು ಮಾಡುವ ಉದ್ದೇಶಕ್ಕೆ ಸ್ಟೀರಿಂಗ್ ಕಮಿಟಿ ಮಾಡಿದ್ದಾರೆ. ಮತ್ತು ಈ ಸ್ಟೀರಿಂಗ್ ಕಮಿಟಿಗೆ ಯಾರು ಪ್ರಣಬ್ ಸೇನ್ ಕಮಿಟಿ ಸಮಿತಿಯನ್ನು ರದ್ದು ಮಾಡಿ ಅಂತ ಶಿಫಾರಸು ಮಾಡಿದ್ರು, ಆಗಲೇ ಹೇಳ್ದಂಗೆ ರಾಜೀವ್ ಲಕ್ಷ್ಮಣ್ ಕರಂಡೀಕರ್ ಅವ್ರನ್ನೇ ಅಧ್ಯಕ್ಷರನ್ನು ಮಾಡಿದ್ದಾರೆ. ರಾಜೀವ್ ಲಕ್ಷ್ಮಣ್ ಕರಂಡೀಕರ್ ಅವರು ಈ ಇ ವಿ ಎಂ ವಿಷಯದ ಬಗ್ಗೆ ಏನು ವಿರೋಧ ಪಕ್ಷಗಳೆಲ್ಲ ಕನಿಷ್ಠ ವಿ ವಿ ಪ್ಯಾಟ್ ಏನಿದೆ, ನಾವು ಹಾಕಿದಾಗ ಸ್ಲಿಪ್ ಏನು ಬರುತ್ತೆ ಓಟ್ ಹಾಕಿದಾಗ, ಯಾರಿಗೆ ಓಟ್ ಹಾಕಿದ್ವಿ ಅನ್ನೋದು, ಅದನ್ನು ಎಣಿಕೆ ಮಾಡಬೇಕು, ನೂರಕ್ಕೆ ನೂರು ಎಣಿಕೆ ಮಾಡಬೇಕು, ಕನಿಷ್ಠ ಐವತ್ತು ಪರ್ಸೆಂಟ್ ಆದರೂ ಎಣಿಕೆ ಮಾಡಬೇಕು ಅಂತ ಚಳುವಳಿ ಮಾಡಿದಾಗ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಕಮಿಷನಿಂದ ಇಲ್ಲ ಅಷ್ಟೊಂದೆಲ್ಲ ಮಾಡೋ ಅಗತ್ಯ ಇಲ್ಲ, ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲಿ ಒಂದು ಐದು ಬೂತಿಗೆ ಮಾಡಿದ್ರೆ ಸಾಕು ಅಂತೇಳಿ ಅಂಕಿಅಂಶ ತಜ್ಞರು ಏನು ಶಿಫಾರಸು ಕೊಟ್ಟರು ಸುಪ್ರೀಂ ಕೋರ್ಟ್ಗೆ, ಆ ಅಂಕಿಅಂಶ ತಜ್ಞರು ಇವರೇ ಆಗಿದ್ದರು. ಹಲವಾರು ಬಿ ಜೆ ಪಿ ಅಧಿಕಾರದುದ್ದಕ್ಕೂ ಕೂಡ ಇವರು ಹಲವಾರು ಸಂಸ್ಥೆಗಳಲ್ಲಿ ಸಮಾಲೋಚಕರಾಗಿ ಇವರ ಸಲಹೆಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಅವರ ಪರಿಣಿತಿಯನ್ನು ಬಳಸ್ಕೊಂಡೇ ಬಂದಿದ್ದಾರೆ. ಪ್ರಧಾನವಾಗಿ ಇಷ್ಟು ನಮಗೆ ಗೊತ್ತಿರೋದು, ಇಲ್ಲಿಂದ ಆಚೆಗೆ ನಮ್ಮ ಊಹೆಗೆ ಬಿಟ್ಟಿದ್ದು. ಸೊ ಯಾವ ಸಂಸ್ಥೆ first of all steering committee ಮಾಡುವ ಅಗತ್ಯ ಇರಲಿಲ್ಲ. ಸ್ಟೀರಿಂಗ್ ಕಮಿಟಿ ಮಾಡಿದ್ದೇ ಹೂರಣ ಹೊರಗಡೆ ಬರುತ್ತೆ ಅನ್ನೋಕ್ಕಾಗಿ. ಮತ್ತೀಗ ಅವ್ರನ್ನೇ ಯಾರು ಶಿಫಾರಸು ಮಾಡಿದ್ರು ಅವ್ರನ್ನೇ ಅಧ್ಯಕ್ಷರನ್ನು ಮಾಡಿದ್ರು. ಈಗ ಸ್ಟೀರಿಂಗ್ ಕಮಿಟಿ ಕಿತ್ಕೊಂಡೋಯ್ತು. ಸ್ಟೀರಿಂಗ್ ಕಮಿಟಿ ಬಂತು, ಸ್ಟ್ಯಾಂಡಿಂಗ್ ಕಮಿಟಿ ಕಿತ್ಕೊಂಡೋಯ್ತು ಪ್ರಣಬ್ ಸೇನ್ದು. ಇದರ ಪರಿಣಾಮ ಏನಾಗುತ್ತೆ? ಇತಿಹಾಸದಲ್ಲಿ ಬಂದಿರೋ ಎರಡು ಉದಾಹರಣೆಗಳನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಒಂದು ಉದಾಹರಣೆ, ನ್ಯಾಷನಲ್ ಕನ್ಸಂಪ್ಷನ್ ಸರ್ವೆ ಅಂತ ಮಾಡ್ತಾರೆ. ಅಂದರೆ ಪ್ರತಿ ಐದು ವರ್ಷಕ್ಕೊಂದ್ಸತಿ ಭಾರತದ ಜನರು ಅವರ ಬಳಕೆ ಹವ್ಯಾಸಗಳು ಹೆಂಗಿದಾವೆ, ಆಹಾರವನ್ನು ತಮ್ಮ ಆದಾಯದಲ್ಲಿ ಎಷ್ಟು ಪಾಲನ್ನು ಆಹಾರಕ್ಕೆ ಬಳಸ್ತಾರೆ, ಎಷ್ಟು ಪಾಲನ್ನು ಅವರು ಇತರ ವಿಷಯಕ್ಕೆ ಬಳಸ್ತಾರೆ, ಆ ಬಳಕೆಯ ಪ್ರಮಾಣ ಕ್ವಾಂಟಿಟಿ ಕಳೆದ ಐದು ಹತ್ತು ವರ್ಷಗಳಲ್ಲಿ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ, ಇದನ್ನು ಹೋಲಿಸಿದಾಗ ಒಟ್ಟಾರೆ ದೇಶದ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಜನ, ಈ ದೇಶದ ಶೇಕಡ ತೊಂಬತ್ತರಷ್ಟು ಜನ ಉಳಿತಾಯ ಮಾಡುವ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ತಮ್ಮ ಬಂದಿರೋ ಆದಾಯವನ್ನೆಲ್ಲ ಅವತ್ತಿನ ದಿನದ ಖರ್ಚುಗಳಿಗೆ ಖರ್ಚು ಮಾಡ್ಕೊಂಡ್ಬಿಡ್ಬೇಕು ಅವರು. ಆ ಖರ್ಚುಗಳಲ್ಲಿ ಸಾಪೇಕ್ಷವಾಗಿ ಆಹಾರದ ಮೇಲೆ ಮೊದಲಿಂದಲೂ ಕೂಡ ಶೇಕಡ ಐವತ್ತರಷ್ಟು ಖರ್ಚಿರುತ್ತೆ. ಯಾಕಂದರೆ ಅಷ್ಟು ಮಿನಿಮಮ್ ಅಷ್ಟು ಅನಿವಾರ್ಯ ಬೇಕೇ ಬೇಕು. ಅದನ್ನಾಗಿ ಉಳಿದ್ರೆ ಪೌಷ್ಟಿಕಾಂಶ, ಬಟ್ಟೆ, ಶಿಕ್ಷಣ, ಉದ್ಯೋಗಕ್ಕೆ ಖರ್ಚು ಮಾಡ್ತಾರೆ. ಇದು ನಾವು ವೆಚ್ಚ ಮಾಡುವಂತಹ ರೀತಿ. ಇದು ಒಟ್ಟಾರೆ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದರೆ ಸ್ವಲ್ಪ ಪ್ರಮಾಣದ ಪ್ರಗತಿ ಜನರಲ್ಲಿ ಕಾಣ್ತಿದೆ ಅಂತ ಅರ್ಥ. ಹೀಗಾಗಿ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆ, ಬಳಕೆಯ ಮೇಲೆ ವೆಚ್ಚ ಮಾಡುವುದರ ಮೇಲೆ ಮಾಡುವಂತಹ ಅಧ್ಯಯನ ಒಂದು ದೇಶದ ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸ್ಪಷ್ಟವಾಗಿ ಹೇಳುತ್ತೆ. ಜಿ ಡಿ ಪಿ ಇಡೀ ದೇಶದಲ್ಲಿ ಎಷ್ಟು ಬಿಲ್ಡಿಂಗ್ ಬಂತು, ಎಷ್ಟು ಹೈವೇಗಳು ಬಂತು ಅಂತ ಒಟ್ಟಾರೆ ತೋರಿಸ್ಬೋದು, ಜಾಸ್ತಿ ಅಭಿವೃದ್ಧಿ ಹೊಂದಿದೆ ಅಂತ. ಅಷ್ಟು ಜಿ ಡಿ ಪಿ ಜಾಸ್ತಿ ಆದ ಮಾತ್ರಕ್ಕೆ ಜನರ ಬದುಕು ಸುಧಾರಿಸಿದೆ ಅಂತ ಅರ್ಥ ಆಗಬೇಕಾಗಿಲ್ಲ. ಅದಕ್ಕೆ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆ ತುಂಬ ಮುಖ್ಯ ಆಗುತ್ತೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆ ಆಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಕೂಡ ಮೋದಿ ಸರ್ಕಾರದ ನೇತೃತ್ವದಲ್ಲಿ ಇದ್ದಾಗ national statistical commission consumption expenditure survey ಮಾಡುತ್ತೆ. ಎರಡು ಸಾವಿರದ ಹದಿನೇಳು ಹದಿನೆಂಟರ ಆ ಎಕ್ಸ್ಪೆಂಡಿಚರ್ ಸರ್ವೆ ಏನು ಹೇಳುತ್ತಪ್ಪ ಅಂತಂದರೆ, ಸಾವಿರದ ಒಂಬೈನೂರ ಇವತ್ತಿನ ನಮ್ಮ ದೇಶದ, ಅದರಲ್ಲೂ ಗ್ರಾಮೀಣ ಪ್ರದೇಶದ ಜನ ಎರಡು ಸಾವಿರದ ಹನ್ನೊಂದರಲ್ಲಿ ಏನು ವೆಚ್ಚ ಮಾಡ್ತಿದ್ರು ಅದಕ್ಕಿಂತ ಕಡಿಮೆ ವೆಚ್ಚ ಮಾಡ್ತಿದ್ದಾರೆ. ಉದಾಹರಣೆಗೆ ಸಾವಿರದ ಐನೂರು ರೂಪಾಯಿ ಪ್ರತಿ ತಿಂಗಳು ಅವರು ವೆಚ್ಚ ಮಾಡ್ತಿದ್ರೆ ಈಗ ಸಾವಿರದ ನಾನ್ನೂರು ಇಳಿದಿದೆ. ಇದನ್ನು ನೀವು ಹಣದುಬ್ಬರಕ್ಕೆ ಕಡಿತ ಮಾಡಿ ನೀವು ನೋಡಿದ್ರೆ ಎರಡು ಸಾವಿರದ ಹನ್ನೊಂದಕ್ಕಿಂತ ಶೇಕಡ ಎಂಟರಷ್ಟು ಬಳಕೆ ಕಡಿಮೆ ಆಗಿದೆ. ನಮ್ಮ ದೇಶದ ಇತಿಹಾಸದಲ್ಲಿ ವರ್ಷದಿಂದ ವರ್ಷಕ್ಕೆ ಎಕ್ಸ್ಪೆಂಡಿಚರ್ ಸರ್ವೆಯಿಂದ ಎಕ್ಸ್ಪೆಂಡಿಚರ್ ಸರ್ವೆಗೆ ಬಳಕೆ ಮೊದಲಿಗಿಂತ ಕಡಿಮೆ ಆಗ್ತಿಲ್ಲ, ನಿಧಾನವಾಗಿ ಬೆಳೀತಾ ಇತ್ತು. ಅದು ನಮ್ಮ ದೇಶದ ಸಮಸ್ಯೆ ಆಗಿತ್ತು. ಆದರೆ ಬಳಕೆ ಮೊದಲಿಗಿಂತ ಕಡಿಮೆ ಆಗ್ಬಿಡೋದು ಇದೆಯಲ್ಲ, ಅದು ಮೋದಿ ಸರ್ಕಾರದ ನೇತೃತ್ವದಲ್ಲಿ ಆಗಿದ್ದು. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ದೇಶದ ಜನ ಏನು ಬಳಕೆ ಮಾಡ್ತಿದ್ರು, ವೆಚ್ಚ ಮಾಡ್ತಿದ್ರು, ಆ ವೆಚ್ಚಕ್ಕೆ ಸರಿಸಮ ಅಂತೇಳಿ ಈ ವರದಿ ಹೇಳ್ತು. ಸೊ ಈ ವರದಿಯ ಸಾರಾಂಶ ಏನು ಹೇಳುತ್ತೆ? ಎರಡು ಸಾವಿರದ ಹನ್ನೊಂದಕ್ಕೆ ಇದ್ದಿದ್ರಲ್ಲಿ ಪರವಾಗಿಲ್ಲ, ಆದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತಕ್ಕೆ ಬಂದರೆ ನಮ್ಮ ದೇಶದ ಬಡ ಜನರ ಪರಿಸ್ಥಿತಿ ದಾರುಣವಾಗಿದೆ. ಮೋದಿ ಕಾಲಘಟ್ಟದಲ್ಲಿ ಜಿ ಡಿ ಪಿ ಎಷ್ಟೇ ಅಭಿವೃದ್ಧಿ ಆದರೂ ಕೂಡ ಬಡವರು ಕಂಗೆಟ್ಟೋಗಿದ್ದಾರೆ ಅನ್ನೋದನ್ನು ಈ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆ ಹೇಳ್ತು. ಈಗ ಇದು ಒಂದು ಕನ್ನಡಿ ಇದ್ದ ಹಾಗೆ. ಕನ್ನಡಿ ಹೇಳ್ತಾ ಇದೆ ನಿಮ್ಮ ಪಾಲಿಸಿ ಸರಿ ಇಲ್ಲಪ್ಪ ಅಂತ ಹೇಳ್ತಿದೆ. ಎರಡು ಸಾವಿರದ ಹದಿನಾರಕ್ಕೆ ನೀವು ಡಿಮಾನಿಟೈಸೇಷನ್ ಮಾಡಿದ್ರಿ, ಎರಡು ಸಾವಿರದ ಹದಿನೇಳಕ್ಕೆ ಜಿ ಎಸ್ ಟಿ ತಂದ್ರಿ, ಒಟ್ಟಾರೆ ಜಿ ಡಿ ಪಿನೇ ಹೆಚ್ಚಿಗೆ ಜಾಸ್ತಿ ಆಗ್ತಿಲ್ಲ. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕಕ್ಕೆ ಸರಾಸರಿ ಜಿ ಡಿ ಪಿ ಅಭಿವೃದ್ಧಿ, ಜಿ ಡಿ ಪಿ ಅಭಿವೃದ್ಧಿ ಅನ್ನೋದೇ ಒಂದು ದೊಡ್ಡ ಮೋಸ, ಆದರೆ ಅದನ್ನೇ ಇಟ್ಕೊಂಡ್ರು ಕೂಡ ಸರಾಸರಿ ಏಳುವರೆಯಿಂದ ಎಂಟು ಪರ್ಸೆಂಟ್ ಇತ್ತು, ಈಗ ಬರೀ ಮೂರುವರೆಯಿಂದ ನಾಲ್ಕು ಪರ್ಸೆಂಟ್ ಆಗಿ ಕೂತಿದೆ. ಅದರಲ್ಲೂ ಕೂಡ ಜಿ ಡಿ ಪಿ ಅಭಿವೃದ್ಧಿ ಆದರೆ ಅದರ ಪ್ರಧಾನ ಶೇರು ದೊಡ್ಡ ದೊಡ್ಡ ಬ ಶ್ರೀಮಂತರಿಗೆ ಹೋಗ್ತಿದೆ ಹೊರತು ಬಡವರಿಗೆ ಅದರ ಕಾಸು ತಲುಪ್ತಾ ಇಲ್ಲ. ಇದು ಹೇಳ್ತಿದೆ ಕನ್ನಡಿ ಅಂಕಿಅಂಶ. ಏನು ಮಾಡಬೇಕು ಸರ್ಕಾರ? ಸರ್ಕಾರ ಈ ಎಕ್ಸ್ಪೆಂಡಿಚರ್ ಸರ್ವೆಯನ್ನು ಗಂಭೀರವಾಗಿ ತೆಗೆದುಕೊಂಡು ಎಲ್ಲಿ ಲೋಪ ಆಗಿದೆ ಅಂತ ನೋಡಬೇಕು. ಒಂದು ಜನಪರ ಸರ್ಕಾರ ಇದ್ದರೆ. ಮೋದಿ ಸರ್ಕಾರ ಮಾಡಿದ್ದೇನು? ಆ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆಯನ್ನೇ ರದ್ದು ಮಾಡಿಬಿಟ್ರು. ಮೋಹನನ್ ಅಂತೇಳಿ ಆ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆ ಮಾಡ್ತಿದ್ದಂಥ ಮುಖ್ಯಸ್ಥರು ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಸರ್ಕಾರಕ್ಕೆ ಪೂರಕವಾದ ಅಂಕಿಅಂಶ ಕೊಡಲಿಲ್ಲ ಅಂತ ಕಿತ್ತಾಕಿದ್ರು. ಇದು ಹಳೆ ಕತೆ. ತೀರಾ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಅಂತ ಮಾಡ್ತಾರೆ ಪ್ರತಿ ಐದು ವರ್ಷಕ್ಕೊಂದ್ಸತಿ. ಅದು ಪ್ರತಿ ಕುಟುಂಬದ ಆರೋಗ್ಯ ಪರಿಸ್ಥಿತಿ, ಅದರಲ್ಲಿ ಪ್ರಧಾನವಾಗಿ ಎಷ್ಟು ಆಹಾರವನ್ನು ಸೇವಿಸ್ತಾರೆ, ಆದಾಯದ ಮೂಲ ಏನು, ನೈರ್ಮಲ್ಯ ಎಷ್ಟಿದೆ, ಬಾತ್ರೂಮ್ ಇದೆಯಾ, ಬಾತ್ರೂಮ್ಗೆ ಎಷ್ಟು ದೂರ ಹೋಗಬೇಕು, ರೂಲ್ ಏನು ಬಳಸ್ತಾರೆ, ಸರ ಬೇರೆ ಬೇರೆ ಥರದ ಕಾಯಿಲೆಗಳೇನಾದರೂ ಇದಾವ, ಸಾಂಕ್ರಾಮಿಕ ಕಾಯಿಲೆಗಳಿದಾವ, ಮಕ್ಕಳ ಪೌಷ್ಟಿಕಾಂಶ ಏನು ಹೇಳುತ್ತೆ, ಎತ್ತರಕ್ಕೆ ತಕ್ಕನಾದಂಥ ತೂಕ ಇದೆಯಾ, ವಯಸ್ಸಿಗೆ ತಕ್ಕನಾದಂಥ ತೂಕ ಇದೆಯಾ, ಶಿಶು ಮರಣದ್ದೇನು, ಇವೆಲ್ಲವನ್ನು ಕೂಡ ಒಂದು ಕುಟುಂಬದ ಸಮಗ್ರವಾದಂಥ ಹೆಲ್ತ್ ಸರ್ವೆಯನ್ನು ಮಾಡುತ್ತೆ. ಇದು ಕೂಡ ಕನ್ನಡಿ ಇದ್ದ ಹಾಗೆ. ಇದರಲ್ಲಿ ನಮ್ಮ ಉದ್ದೇಶಕ್ಕೆ ವ್ಯತಿರಿಕ್ತವಾದಂಥ, ನಾವು ಏನು ಸಾಧನೆ ಮಾಡಿಬಿಟ್ಟಿದ್ದೀವಿ ಅಂತ ಕೊಚ್ಕೊಳ್ತೀವಿ, ಅದಕ್ಕೆ ವ್ಯತಿರಿಕ್ತವಾದಂಥ ಉತ್ತರಗಳು ಬಂದರೆ ಸರ್ಕಾರ ಜನಪರವಾಗಿದ್ದರೆ ಅದನ್ನು ಒಪ್ಪಿಕೊಂಡು ಪರಿಶೀಲಿಸಬೇಕು.
ಎರಡು ಸಾವಿರದ ಇಪ್ಪತ್ತ್ಮೂರರ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಏನು ಹೇಳ್ತು? ಸರ್ಕಾರ ಬಯಸುವಂಥ ಒಂದು ಉತ್ತರಗಳನ್ನು ಕೊಡಲಿಲ್ಲ. ಅದು ವಿಶೇಷವಾಗಿ ಕೊಟ್ಟಂಥ ಆರೋಗ್ಯ ಸಂಬಂಧಪಟ್ಟಂಥ ಅಂಕಿಅಂಶಗಳಲ್ಲಿ ಹೆಂಗಸರು ಮತ್ತು ಮಕ್ಕಳಲ್ಲಿ ಅನಿಮಿಯಾ, ರಕ್ತಹೀನತೆ ಮೊದಲಿಗಿಂತ ತೀವ್ರವಾಗಿ ಜಾಸ್ತಿ ಆಗ್ತಿದೆ ಅಂತಂದ್ಬಿಟ್ಟು ವರದಿ ಕೊಡ್ತು. ಹಿಂಗೆ ಹೇಳಿದ ತಕ್ಷಣ ಅದರ ಡೈರೆಕ್ಟರ್ ಆಗಿದ್ದಂಥ ಕೆ ಎಸ್ ಜೇಮ್ಸನ್ನು ಅವರು ಸಸ್ಪೆಂಡ್ ಮಾಡಿದ್ರು. ಇದು ಮೋದಿ ಸರ್ಕಾರ ಇಡೀ ತನ್ನ ಹತ್ತು ವರ್ಷಗಳ ಅವಧಿನಲ್ಲಿ ಮಾಡ್ಕೊಂಬರ್ತಿದ್ದು. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಕೂಡ ಹೆಚ್ಚು ಕಡಿಮೆ ಈ ಥರ ನಡ್ಕೊಳ್ತಿತ್ತು. ಬಟ್ ಇಷ್ಟು ತೀವ್ರವಾಗಿ, ಇಷ್ಟು ತಿರಸ್ಕಾರ ರೂಪದಲ್ಲಿ ಕಣ್ಣಿಗೆ ಕಾಣುವ ಸತ್ಯವನ್ನು ನಿರಾಕರಿಸ್ತಿರಲಿಲ್ಲ. ಈಗ ಇದು ಯಾವುದೋ ಒಂದು ಸಮಿತಿಯ ನಿರಾಕರಣೆಯ ಪ್ರಶ್ನೆ ಅಲ್ಲ, ಯಾವುದೋ ಒಂದೆರಡು ಅಧಿಕಾರಿಗಳ ಸಸ್ಪೆಂಡ್ ಆಗಿರೋ ಪ್ರಶ್ನೆ ಅಲ್ಲ, ಯಾವುದೋ ಒಂದೆರಡು ಸಮಿತಿಗಳನ್ನು ರದ್ದು ಮಾಡಿರುವ ಪ್ರಶ್ನೆ ಅಲ್ಲ. ಸತ್ಯ ಏನಿದೆ, ಎಲ್ಲವೂ ಸರಿ ಇದೆ ಅಂತ ಸರ್ಕಾರ ಸಬ್ ಚಂಗಾಸಿ, ಎಲ್ಲ ಚೆನ್ನಾಗಿದೆ, ದೇಶ ಅಭಿವೃದ್ಧಿ ಪಥದಲ್ಲಿದೆ, ನಾವು ಈಗ ಎರಡು ಸಾವಿರದ ನಲವತ್ತೇಳರಲ್ಲಿ ವಿಶ್ವಗುರುಗಳಾಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ನಮ್ಮನ್ನು ನಂಬಿಸೋದಕ್ಕೆ ಪ್ರಯತ್ನ ಪಡ್ತಿದೆ ಮೋದಿ ಸರ್ಕಾರ. ಆದರೆ ವಾಸ್ತವ ಅದಕ್ಕೆ ತದ್ವಿರುದ್ಧವಾಗಿದೆ ಅಂತ ಅಂದ್ಬಿಟ್ಟು ಅವ್ರದ್ದೇ ಸರ್ಕಾರದ ಅಂಕಿಅಂಶಗಳು ಹೇಳ್ತಿದ್ದಾವೆ. ಇದನ್ನು ಬದಲಾಯಿಸ್ಕೊಳ್ಳಿಲ್ಲ ಅಂತಂದರೆ, ಇದರಿಂದ ಪಾಠ ಕಲಿತು ನೀತಿಗಳನ್ನು ಬದಲಾಯಿಸಲಿಲ್ಲ ಅಂತಂದರೆ ಇದರಿಂದ ನಷ್ಟಕ್ಕೆ ಗುರಿಯಾಗುವುದು ಈ ದೇಶದ ಜನ, ನಾನು, ನೀವು. ಆ ಸಮಿತಿಲಿದ್ದಂಥವ್ರು ಸತ್ಯ ಏನಿದೆ ಅದನ್ನು ಕನ್ನಡಿಯಾಗಿ ಮುಂದಿಡ್ತಿದ್ರು. ಕನ್ನಡಿಯನ್ನು ಕಿತ್ತೆಗೆಯುವುದರ ಮೂಲಕ ಇವರು ಸಂವಿಧಾನವನ್ನು, ಜನತೆಯನ್ನು ಕಿತ್ತೊಗೆದು ಸುಳ್ಳುಗಳನ್ನು ಸ್ಥಾಪನೆ ಮಾಡುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದು ದೇಶದ್ರೋಹ, ಇದು ಜನದ್ರೋಹ. ಒಬ್ಬ ಜನಪ್ರತಿನಿಧಿ ತಾನು ಜನರ ಸೇವಕ, ಚೌಕಿದಾರ ಅನ್ನುವಂತಹ ಮನುಷ್ಯ ಇದನ್ನು ಮಾಡುವುದು ಜನರಿಗೆ ಮಾಡ್ತಿರೋ ಮಹಾ ಮೋಸ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.